ಒಂದು ಮಾವಿನ ತೋಪು. ಆ ತೋಪಿನಲ್ಲಿ ಒಂದು ಹಿಂಡು ಕಪಿಗಳಿದ್ವು. ಅವು ತಮ್ಮ ಮರಿಗಳನ್ನೆಲ್ಲ ಕಟ್ಕೊಂಡು ದಿನವೂ ತಿಂಡಿಗಾಗಿ ಬೀದಿ ಬೀದಿ ಅಲೆಯುತ್ತಿದ್ವು. ತಂದೆ ತಾಯಿ ಕಪಿಗಳು ಮರಿಗಳನ್ನು ಕರೆದು, ಜೋಕೆ ಹಿಂಡು ಬಿಟ್ಟು ಹೋದಿರಿ ಎಂದು ಆಗಾಗ ಹೇಳುತ್ತಿದ್ವು. ಆ ಹಿಂಡಿನಲ್ಲಿ ತಿಮ್ಮ ಎಂಬ ಮರಿ ಒಂದು ದಿನ, ಯಾವಾಗಲೂ ಇವರ ಜೊತೆಯಲ್ಲೇ ಏಕೆ ಹೋಗಬೇಕು, ಇಂದು ನಾನು ಬೇರೆ ಹೋಗ್ತೇನೆ ಎಂದುಕೊಂಡಿತು. ಅದು ಹಾಗೆಯೇ ಅವರೆಲ್ಲರೂ ಹೋಗುತ್ತಿದ್ದ ಹಾದಿಯನ್ನು ಬಿಟ್ಟು ಮತ್ತೊಂದು ಹಾದಿಯನ್ನು ಹಿಡಿಯಿತು. ಎಂದಿನಂತೆ ಮರಿಗಳೆಲ್ಲ ಜೊತೆಯಲ್ಲಿ ಬರುತ್ತಿವೆ ಎಂದು ದೊಡ್ಡ ಕಪಿಗಳು ಮುಂದೆ ಮುಂದಕ್ಕೆ ಹೋದವು. ತಿಮ್ಮ ಹಿಂದೆ ಉಳಿದಿದ್ದು ಯಾರಿಗೂ ತಿಳಿಯಲಿಲ್ಲ. ತಿಮ್ಮ ಕೊಂಚ ದೂರ ಹೋಗುವುದರೊಳಗಾಗಿ ಒಂದು ನಾಯಿ ಬಂತು. ತಿಮ್ಮನನ್ನು ಕಂಡು ಬೊಗಳಿತು. ಅದನ್ನು ಕಂಡು ತುಂಟ ಹುಡುಗರು ಬಂದರು. ತಿಮ್ಮನನ್ನು ಬೇಕಾದಷ್ಟು ಕೀಟ್ಲೆ ಮಾಡಿದರು. ಕೆಲವರು ಮುಖವನ್ನು ಉದ್ದ ಮಾಡಿ ಗುರ್ರ್ ಗುರ್ರ್ ಎಂದು ಅಣಕಿಸಿದರು. ಮತ್ತೆ ಕೆಲವರು ಕೈ ಚಪ್ಪಾಳೆ ತಟ್ಟಿ, ಲೇ ಕೋತಿ ತಿಮ್ಮ, ಲೇ ಕೋತಿ ತಿಮ್ಮ ಎಂದು ರೇಗಿಸಿದರು. ಇನ್ನೂ ಕೆಲವರು ಕಲ್ಲಿನಿಂದ ಹೊಡೆದರು. ಇದನ್ನೆಲ್ಲ ಕಂಡು ತಿಮ್ಮನಿಗೆ ಬಲು ದಿಗಿಲಾಯಿತು, ಅರಚ್ಕೊಂತು. ಅಲ್ಲಿಂದ ತಪ್ಪಿಸ್ಕೊಂಡು ಹೋಗುವುದು ಹೇಗೋ ತಿಳಿಯದೆ ಸುಮ್ಮನೆ ಕಿಚ್ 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 ಎಂದು ಒರಲಿಕೊಂಡ್ತು. ಅಷ್ಟರಲ್ಲಿ ಅದರ ಅರಚಾಟವು ದೊಡ್ಡ ಕಪಿಗಳಿಗೆ ಕೇಳಿಸ್ತು. ಕೂಡಲೇ ಹಿಂಡಿಗೆ ಹಿಂಡೆ ತಿಮ್ಮನಿರುವ ಕಡೆ ಓಡಿ ಬಂದ್ವು. ಅವು ಬರುತ್ತಲೇ ಹುಡುಗರು ಓಡಿ ಹೋದರು. ನಾಯಿಯೂ ಓಡಿ ಹೋಯಿತು. ಆಗ ಅದಕ್ಕೆ ಬುದ್ಧಿ ಬಂತು. ತಿಮ್ಮನು ಅಂದಿನಿಂದ ಮುಂದೆ ಎಂದೂ ಹಿಂಡನ್ನು ಬಿಟ್ಟು ಹೋಗಲಿಲ್ಲ. ಹಿಂಡಿನಲ್ಲಿ ಯಾರಾದರೂ ತಂದೆ ತಾಯಿಗಳು ಹೇಳಿದ ಮಾತನ್ನು ಕೇಳದೆ ಹೋದರೆ ಅವರಿಗೆ ತನ್ನ ಕಥೆಯನ್ನು ಹೇಳಿ ದಾರಿಗೆ ತರುತ್ತಿತ್ತು.